ಕಾನೂನು ಮಾಡಬೇಕು, ಕಾನೂನು ಮಾಡಬೇಕು. ಪಬ್ಲಿಕ್ನಲ್ಲಿ ಗುಂಪಲ್ಲಿ ನಿಲ್ಲಕ್ಕೆ ಬಿಡಬಾರ್ದು. ಪೊಲೀಸ್ ಬಂದರೆ ಚಿಲ್ಲಾಗಬೇಕು, ಭಯ ಬರಬೇಕು ಜನಗಳಿಗೆ. ಹೆಣ್ಮಕ್ಳು ನೆಮ್ಮದಿ ಹಾಗೆ ಓಡಾಡಬೇಕು, ಆಗಲೇ ಅವಕ್ಕೆ ಸ್ವಾತಂತ್ರ್ಯ. ಗುಂಡಿಕ್ಕಿ ಕೊಲ್ಲಬೇಕು. ಹುಡುಗಿನ ಟಚ್ ಮಾಡಿದ್ರೆ ಪಬ್ಲಿಕ್ನಲ್ಲಿ ಕಾನೂನು ಮಾಡಿ ಕೊಲೆಗಳು ಮಾಡೋರಿಗೆ ಗಲ್ಸಿಕ್ಸೆ ಭಯ ಬರುತ್ತೆ. ರೌಡಿ ಜಾಮು ಮಾಡೋನ್ಗೆ ನರಗಳು ಕಟ್ ಮಾಡಬೇಕು. ಇಂಪ್ಲೆನ್ಸು ಮಾಡೋನ್ಗೆ ಹದಿನೈದು ವರ್ಷ ಜೈಲಲ್ಲಿ ಕೊಳಿಬೇಕು. ಓವರಾಗಿ ಅವನು ತಪ್ಕೊಳ್ಳಿದ್ರೆ ಗಲಸಿಕ್ಸೆ ಹೊರಗಡೆ ಹೋಗಕ್ಕೆ ಬಿಡಬಾರ್ದು. ಆಗಲೇ ಹೆಣ್ಣಿಗೆ ನ್ಯಾಯ. ಪ್ರತಿಯೊಬ್ಬರು ಹೊರಗಡೆ ದೇಶ ಇಂದ ಬಂದಿರುತ್ತಾರೆ, ಮತ್ತೆ ಹೋಗ್ತಾರೆ. ಎಲ್ಲ ಬಂದು ಪೊಲೀಸ್ಗೆ ಸೈನ್ ಮಾಡಿ ತೋರಿಸಿ ಹೋಗ್ಬೇಕು. ಇದೆಲ್ಲ ಮಾಡಿ ಹೆಣ್ಮಕ್ಳಿಗೆ ತೊಂದರೆ ಆಗಲ್ಲ. ಕಾನೂನು ಮಾಡಬೇಕು, ಕಾನೂನು ಮಾಡಬೇಕು. ಪಬ್ಲಿಕ್ನಲ್ಲಿ ಗುಂಪಲ್ಲಿ ನಿಲ್ಲಕ್ಕೆ ಬಿಡಬಾರ್ದು. ಪೊಲೀಸ್ ಬಂದರೆ ಚಿಲ್ಲಾಗಬೇಕು, ಭಯ ಬರಬೇಕು.